ಬೆಳಗಿನ ಜಾವ ಒಂದು ಖಚಿತ ಮಾಹಿತಿ ಬರುತ್ತೆ ಅದರಲ್ಲಿ ಒಬ್ಬರು ಅನುಮಾನಾಸ್ಪದ ವ್ಯಕ್ತಿ ಸಸ್ಪೀಷಿಯಸ್ ಮೂಮೆಂಟ್ ಬಗ್ಗೆ ಮತ್ತು ಯಾವುದೇ ಒಂದು ಸಸ್ಪಿಶಿಯಸ್ ವಸ್ತುಗಳು ಸಾಕಾಟ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಒಂದು ಖಚಿತ ಮಾಹಿತಿ ಬರುತ್ತೆ ಇನ್ಸ್ಪೆಕ್ಟರ್ ಚೌಕ್ ಅವರು ತಕ್ಷಣ ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾರೆ ಅವರು ಅಪರಾಧ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವರು ಏನು ಇವತ್ತು ಸಸ್ಪೀಷಿಯಸ್ ಪರ್ಸನ್ಸ್ ಮೂಮೆಂಟ್ ಇದೆ ಆ ಕಡೆ ಅವರು ಸಾಕ್ತಾರೆ ಅಲ್ಲಿ ಹೋದಾಗ ಈ ನಮ್ಮ ಗ್ರಾಮೀಣ ಸ್ಟೇಷನ್ ಲಿಮಿಟ್ಸಲ್ಲಿ ದಾವರ್ಗೆರೆ ಏರಿಯಲ್ಲಿ ಬರುತ್ತೆ ಆ ಕಡೆ ಒಂದು ಸ್ವಿಫ್ಟ್ ಡಿಸೈರ್ ಕಾರ್ ಸಿಲ್ವ ಅದನ್ನು ನಿಲ್ಲಿಸ್ಲಿಕ್ಕೆ ಹೇಳ್ತಾರೆ ನಿಲ್ಲಿಸ್ಲಿಕ್ಕೆ ಹೋದಾಗ ಏನು ನಮ್ಮ ಸಸ್ಪಿಷಿಯಸ್ ಪರ್ಸನ್ ಇದ್ದಾರೆ ಇಳಿದ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಸಿಬ್ಬಂದಿ ಹೆಡ್ ಕಾನ್ಸ್ಟೇಬಲ್ ಇದ್ದಾರೆ ಗುರುಮೂರ್ ಅಂತ ಅವರಿಗೆ ಚಾಕ್ಲಿಂಗ್ ಧನ್ಯ ಮಾಡ್ತಾರೆ ಅವರಿಗೆ ಗಾಯ ಆಗಿರೋದು ಆಮೇಲೆ ಅವನು ಅದೇ ನಪಂತ ಒಂದು ಇಲ್ಲಿಗೆ ಮುಂದಾಡ್ತಾನೆ ಆತ್ಮರಕ್ಷಣೆಗಾಗಿ ಮತ್ತು ಇವರು ಪರ್ಸನ್ ಶಿಎಸ್ ಇನ್ಸ್ಪೆಕ್ಟರ್ ಅವನಿಗೆ ಸೈನ್ ಆಗಿರ್ತಾರೆ ಆದರೂ ಅವನು ಅಲ್ಲೇ ಮುಂದುವಸಿದಾಗ ಅವನಿಗೆ ಫೈರ್ ಮಾಡಿ ಸೆಕ್ಯೂರ್ ಮಾಡಿದರೆ ಈಗ ಏನು ಗಾಯಗೊಂಡಿದ್ದಾನೆ ಸಸ್ಪಿ ಶಿಎಸ್ ಪರ್ಸನ್ನು ಮತ್ತು ನಮ್ಮ ಸಿಬ್ಬಂದಿ ಅವನಿಗೆ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದ್ದಾರೆ ಇಬ್ಬರು ಔಟ್ ಆಫ್ ಇಂಡಿಯಾ ಇದ್ದಾರೆ ಮತ್ತು ಈಗೇನು ಇವನು ಸ ಇಂಜೂರ್ಡ್ ಅಕಿವಿದ್ದಾರೆ ಅವನ ಹಿನ್ನೆಲೆಯಲ್ಲಿ ಅವನು ಮೂರು ಎನ್ ಡಿ ಪಿ ಎಸ್ ಕೇಸ್ಗಳಲ್ಲಿ ಭಾಗಿಯಾಗಿರುವಂಥದ್ದು ಮತ್ತು ಈಗ ಏನು ಈ ವೆಹಿಕಲ್ ಇದೆ ಆ ವೆಹಿಕಲ್ ಪ್ರಾಥಮಿಕವಾಗಿ ತಪಾಸಣೆ ಮಾಡಿದಾಗ ಇವನು ಈ ಬ್ಲಾಕ್ ಮಾರ್ಕೆಟಿಂಗ್ ಇಲ್ಲಿಗಲ್ ಆಗಿ ಡ್ರಗ್ಸ್ ನೈಟ್ರೋಬೆಟ್ ಟ್ಯಾಬ್ಲೆಟ್ಸ್ ಮತ್ತು ಬೇರೆ ಮಾರುಕಟ್ಟೆ ಸಾಗಾಟ ಮಾಡುವುದಕ್ಕೆ ಮಾಡ್ತಿದ್ದೆ ಈಗಾಗಲೇ ಪ್ರಕರಣ ತೆಗೆದುಕೊಂಡು ಮುಂದಿನ ಕಾಲ ಲೀಗಲ್ ಆಗ್ತಾರೆ ಇವನು ಎಲ್ಲಿಂದ ತರ್ತಾ ಇದ್ದಾರೆ ಬೇಸಿಕಲಿ ಬಿಹಾರ್ ಅಂತ ಗೊತ್ತಾಗಿದೆ ಇವನು ಯಾವ ಯಾವ ಕಡೆಯಿಂದ ತರ್ತಾ ಇರೋದನ್ನು

ವಿಶೇಷವಾದ ಕಾರ್ಯಗಳ ಈಗಾಗಲೇ ಸ್ಟಾರ್ಟ್ ಮಾಡ್ತೀವಿ ಅದನ್ನು ಯಶಸ್ವಿ ಮಟ್ಟಕ್ಕೆ ಜೊತೆಗೆ ಇನ್ನೇನು ಜಪ್ತಿ ಆಗಿದೆ ಅದನ್ನು ಈಗ ಮಾದಕ ವಸ್ತುಗಳು ಏನು ಕ್ಯಾರಿ ಮಾಡೋದು ಅದ್ರದ್ದು ಬಾಕ್ಸ್ ಇದೆ ಅದರದ್ದು ನಾವು ಏನು ವೈಜ್ಞಾನಿಕವಾಗಿ ನಾವು ಸೀಸ್ ಮಾಡಿ ಡೀಟೇಲ್ಸ್ತೀವಿ